ಬಹಳ ವರ್ಷಗಳ ನಂತರ ಈ ರಾಶಿಯವರಿಗೆ ರಾಜಯೋಗ ಬಂದಿದೆ. ಹಾಗೆ ಶನಿ ಮಹಾತ್ಮನ ದೆಸೆಯಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ರಾಜವೈಭೋಗ ಕೂಡ ಇದೆ. ಈ ರಾಶಿಯವರಿಗೆ ಹಣದ ಹೊಳೆಯೇ ಹರಿದು ಬರುವಂತಹ ಸೂಚನೆ ತುಂಬಾ ಇದೆ. ಹಾಗೆ ನಾವು ಶನಿ ಮಹಾತ್ಮ ಎಂದ ಕೂಡಲೇ ಬರೀ ಕಷ್ಟನೇ ಕೊಡ್ತಾನೆ ಅಂದ್ಕೊತೀವಿ. ಅವನ ದೃಷ್ಟಿಯಿಂದ ಬರೀ ಕಷ್ಟಗಳಷ್ಟೇ ಅಲ್ಲ, ಒಬ್ಬ ಭಿಕ್ಷುಕ ಕೂಡ ಶ್ರೀಮಂತನಾಗೋ ಅಂಥ ಯೋಗ ಕೂಡ ಇರುತ್ತೆ. ಅದೇ ರೀತಿ ಅವನ ಕೃಪಾ ಕಟಾಕ್ಷದಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಕೆಲವು ರಾಶಿಯವರಿಗೆ ರಾಜವೈಭೋಗವನ್ನು ಕರುಣಿಸಲಿದ್ದಾನೆ. ಆ ಅದೃಷ್ಟವಂತ ರಾಶಿಗಳು ಯಾವ್ಯಾವುದು ಎಂದು ನೋಡೋಣ. ಮೊದಲನೆಯದಾಗಿ ವೃಷಭ ರಾಶಿ. ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ತನಕ ಏನೇ ಕೆಲಸ ಮಾಡಿದರೂ ಕೂಡ ಅದೃಷ್ಟ ಅವರ ಬೆನ್ನಿಗಿರುತ್ತದೆ. ಅವರು ಯಾವುದೇ ಕೆಲಸ ಮಾಡಿದರೂ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ರೀತಿ ಈ ಇಪ್ಪತ್ತೈದರ ತನಕ ಇರುತ್ತೆ. ಆರ್ಥಿಕವಾಗಿ ಅವರು ಏನೇ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಇದ್ದರಲ್ಲ, ಎಲ್ಲ ಕೂಡ ಕೊನೆ ಆಗುವಂಥ ಸೂಚನೆ ಇದೆ. ವ್ಯಾಪಾರಿಗಳಿಗಂತೂ ದುಪ್ಪಟ್ಟು ಲಾಭ ಪಡೆಯುವಂತಹ ಸಮಯ ಇದಾಗಿದೆ. ಇನ್ನು ಎರಡನೆಯದಾಗಿ ಸಿಂಹರಾಶಿ. ಇನ್ನು ಈ ರಾಶಿಯವರಿಗೆ ಶನಿಯ ಕೃಪೆಯಿಂದ ಅಪಾರವಾಗಿಯೇ ಇದೆ ಅಂತ ಹೇಳ್ಬೋದು. ಹಾಗಾಗಿ ಇವರಿಗೆ ಸೋಲು ಅನ್ನೋ ಭಯನೇ ಇಲ್ಲ. ನೀವು ಏನೇ ಕೆಲಸ ಮಾಡಬೇಕಾದ್ರೂ ಯೋಚನೆ ಮಾಡ್ದಲೇ ಮುನ್ನಡೆಯಬಹುದು. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಷ್ಟೈಶ್ವರ್ಯ ನೆಮ್ಮದಿ ನಿಮ್ಮ ಬಾಳಲ್ಲಿ ಹೆಚ್ಚಾಗಲಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನು ಮೂರನೆಯ ರಾಶಿ ತುಲಾರಾಶಿ. ಈ ರಾಶಿಯವರಿಗೆ ಶನಿಯ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲವೂ ಅವರ ಜೀವನದಲ್ಲಿ ತುಂಬ ಸುಖವಾಗಿರುತ್ತದೆ. ಹೊಸ ಮನೆ, ಜಮೀನು, ಹೊಸ ವಾಹನ ಖರೀದಿಸಲಿಕ್ಕೆ ಇದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಅವರ ವೃತ್ತಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಕೂಡ ತುಂಬ ಯಶಸ್ಸನ್ನು ಪಡೆಯುವಂತಹ ಸಮಯ ಇದಾಗಿದೆ. ಹಾಗೆ ಇನ್ನು ಕಡೆಯದಾಗಿ ಕೊನೆಯ ರಾಶಿ ಯಾವುದು ಅಂದರೆ ಧನುರಾಶಿ. ಈ ಧನುರಾಶಿಯವರಿಗೆ ಬಹಳ ದಿನಗಳಿಂದ ಸಾಡೆ ಸಾತಿ ಇದ್ದ ಕಾರಣ ಅವರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ಆ ಶನಿದೇವನ ಕೃಪೆಯಿಂದನೇ ಅವರ ಜೀವನದಲ್ಲಿ ತುಂಬ ಯಶಸ್ಸನ್ನು ಕಾಣುವಂತಹ ಸಮಯ ಒದಗಿದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching.